ನಮಸ್ಕಾರ. ಧರ್ಮಸ್ಥಳ ಪ್ರಕರಣ ದಿನಕ್ಕೊಂದು ತಿರುವು ಪಡಿತಾನೆ ಇದೆ ಅಲ್ವಾ? ಇತ್ತೀಚೆಗೆ ನಡೀತಿರೋ ಬೆಳವಣಿಗೆಗಳಂತೂ ಸಿಕ್ಕಾಪಟ್ಟೆ ಗೊಂದಲ ಮೂಡಿಸಿದೆ. ಇವತ್ತು ನಾವು ಇಡೀ ತನಿಖೆಯ ದಿಕ್ಕನ್ನೇ ಬದಲಿಸಿರೋ ಒಂದೇ ಒಂದು ಸಾಕ್ಷ್ಯದ ಬಗ್ಗೆ ಮಾತಾಡೋಣ. ಅದೇ ತಲೆಬುರುಡಿಯ ರಹಸ್ಯ. ಹೌದು, ನೀವು ಕೇಳ್ತಾ ಇರೋದು ಸರಿ. ಒಂದು ಮನುಷ್ಯನ ತಲೆಬುರುಡೆ. ಸದ್ಯಕ್ಕೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅಂದ್ರೆ ಎಸ್ಐಟಿಯ ಇಡೀ ತನಿಖೆ ಈ ಒಂದೇ ಒಂದು ತಲೆಬುರುಡೆಯ ಸುತ್ತ ಗಿರಿಕೆ ಹೊಡಿತಿದೆ. ಆದ್ರೆ ಇದು ಉತ್ತರ ಕೊಡೋ ಬದಲು ಮತ್ತಷ್ಟು ಪ್ರಶ್ನೆಗಳನ್ನೇ ಹುಟ್ಟುಹಾಕಿದೆ. ಹಾಗಾದ್ರೆ ಈ ತಲೆಬುರುಡೆ ಎಲ್ಲಿಂದ ಬಂತು? ಇದರ ಹಿಂದಿನ ಕಥೆ ಏನು? ಬನ್ನಿ ಒಂದೊಂದಾಗಿ ನೋಡೋಣ. ಸರಿ, ಈ ಎಲ್ಲಾ ಗೊಂದಲದ ಮಧ್ಯೆ ಒಬ್ಬ ವ್ಯಕ್ತಿ ಇದ್ದಾನೆ, ಆತನೇ ಚಿನ್ನಯ್ಯ. ಯಾಕಂದ್ರೆ ಈ ತಲೆಬುರುಡಿಯನ್ನ ಪೊಲೀಸ್ರು ಮುಂದೆ ತಂದಿಟ್ಟಿದ್ದೇ ಇವನು. ಕಥೆ ಏನಂದ್ರೆ, ಸಾಕ್ಷಿ ಹೇಳೋಕಂತ ಬಂದೋನು ಈಗ ಇಡೀ ಕೇಸಿನ ದಿಕ್ಕಿನೇ ಬದಲಾಯಿಸ್ಬಿಟ್ಟಿದ್ದಾನೆ. ಅದಕ್ಕೆ ನೋಡಿ, ಸಾಕ್ಷಿ ಹೇಳೋಕೆ ಬಂದಿದ್ದ ಚಿನ್ನಯ್ಯನನ್ನ ಎಸ್ಐಟಿ ಅಧಿಕಾರಿಗಳು ಮೊದಲು ಹದಿಮೂರು ದಿನಗಳ ಕಾಲ ಕಸ್ಟಡಿಗೆ ತಗೊಂಡು ವಿಚಾರಣೆ ಮಾಡಿದ್ರು. ಆ ವಿಚಾರಣೆ ಮುಗಿದ ಮೇಲೆ ಆತನನ್ನ ಹದಿನಾಲ್ಕು ದಿನಗಳ ಕಾಲ ಜುಡಿಷಿಯಲ್ ಕಸ್ಟಡಿಗೆ, ಅಂದ್ರೆ ಶಿವಮೊಗ್ಗ ಜೈಲಿಗೆ ಕಳಿಸಲಾಗಿದೆ. ಇಲ್ಲೊಂದು ವಿಚಿತ್ರವಾದ ವಿಷಯ ಇದೆ. ಚಿನ್ನಯ್ಯನದ್ದು ಈಗ ಡಬಲ್ ರೋಲ್ ಇದ್ದ ಹಾಗೆ. ಒಂದ್ ಕಡೆ ಎಸ್ಐಟಿ ಅವನನ್ನ ಇನ್ನೂ ಪ್ರಮುಖ ಸಾಕ್ಷಿ ಅಂತಾನೆ ನೋಡ್ತಾ ಇದೆ, ಅವನಿಗೆ ಪೊಲೀಸ್ ಪ್ರೊಟೆಕ್ಷನ್ ಕೂಡ ಮುಂದುವರೆಸಿದೆ. ಆದ್ರೆ ಮತ್ತೊಂದ್ ಕಡೆ ಅದೇ ತಲೆಬುರುಡೆ ಬಗ್ಗೆನೇ ಅವನು ಕೊಟ್ಟ ಗೊಂದಲಕಾರಿ ಸ್ಟೇಟ್ಮೆಂಟ್ಗಳಿಂದಾಗಿ ಅವನನ್ನೇ ಆರೋಪಿ ಸ್ಥಾನದಲ್ಲಿ ನಿಲ್ಲಿಸಿ ಜೈಲಿಗೆ ಹಾಕಲಾಗಿದೆ. ಸಾಕ್ಷಿನೂ ಅವನೇ, ಆರೋಪಿನೂ ಅವನೇ. ಚಿನ್ನಯ್ಯನ ಈ ಗೊಂದಲಕಾರಿ ಹೇಳಿಕೆಗಳಿಂದ ಏನಾಯ್ತು ಅಂದ್ರೆ, ಎಸ್ಐಟಿ ತನಿಖೆಯ ಬಲೆಯನ್ನ ಮತ್ತಷ್ಟು ದೊಡ್ಡದು ಮಾಡಬೇಕಾಯ್ತು. ಇದು ಬರೀ ಚಿನ್ನಯ್ಯನ ವಿಚಾರಣೆಯಾಗಿ ಉಳಿಲಿಲ್ಲ. ಅವನ ಮಾತುಗಳು ಹಲವರನ್ನ ಈ ತನಿಖೆಯೊಳಗೆ ಎಳೆದು ತಂದಿದೆ. ತನಿಖೆ ಹೇಗೆ ವಿಸ್ತರಿಸ್ತು ಅಂತ ನೋಡೋದಾದ್ರೆ, ಮೊದಲು ಚಿನ್ನಯ್ಯನ ವಿಚಾರಣೆ ನಡೀತು. ಅವನ ಮಾತುಗಳ ಆಧಾರದ ಮೇಲೆ ಈ ಹಿಂದೆ ಆರೋಪಿಯಾಗಿದ್ದ ಉದಯ್ ಜೈನ್ಗ ನೋಟಿಸ್ ಹೋಯ್ತು. ಆಮೇಲೆ ಈ ಕೇಸ್ ಬಗ್ಗೆ ಹೋರಾಟ ಮಾಡ್ತಿದ್ದ ಕೆಲವರು ಆಕ್ಟಿವಿಸ್ಟ್ಗಳು ಮತ್ತು ಯೂಟ್ಯೂಬರ್ಸ್ನು ಕೂಡ ವಿಚಾರಣೆ ಮಾಡ್ಲಾಯ್ತು. ಕೊನೆಗೆ ಈ ತನಿಖೆ ಸೌಜನ್ಯಳ ಕುಟುಂಬದವರೆಗೂ ತಲುಪಿ ಅವಳ ಚಿಕ್ಕಪ್ಪ ವಿಠಲ್ ಗೌಡರ ಹೇಳಿಕೆಯನ್ನು ಸಹ ದಾಖಲಿಸಲಾಯಿತು. ಇಷ್ಟೆಲ್ಲ ವಿಚಾರಣೆಗಳ ನಂತರ ತನಿಖೆ ಒಂದು ಬಹಳ ಮುಖ್ಯವಾದ ಘಟ್ಟಕ್ಕೆ ಬಂದು ನಿಲ್ಲುತ್ತೆ. ಒಂದು ರಾತ್ರಿ ಎಸ್ಐಟಿ ಅಧಿಕಾರಿಗಳು ವಿಚಾರಣೆ ಮಾಡಿದವರಲ್ಲಿ ಒಬ್ಬರನ್ನ ಒಂದು ನಿರ್ದಿಷ್ಟ ಜಾಗಕ್ಕೆ ಕರ್ಕೊಂಡು ಹೋಗ್ತಾರೆ, ಬಹುಶಃ ಆ ರಹಸ್ಯವನ್ನ ಅಲ್ಲೇ ಭೇದಿಸ್ಬೇಕು ಅಂತ. ಅಲ್ಲಿ ಆ ರಾತ್ರಿ ಕೇಸ್ಗೆ ಒಂದು ದೊಡ್ಡ ಟ್ವಿಸ್ಟ್ ಸಿಕ್ಕಿದೆ. ವರದಿಗಳ ಪ್ರಕಾರ ಸೌಜನ್ಯಳ ಚಿಕ್ಕಪ್ಪ ವಿಠಲ್ಗೌಡ ನಾವು ಆ ತಲೆಬುರುಡೆಯನ್ನು ತಂದಿದ್ದು ಚಿನ್ನಯ್ಯ ಹೇಳಿದ್ಮೇಲೇನೆ ಅಂತ ಒಪ್ಕೊಂಡಿದ್ದಾರೆ. ಅವರ ಜೊತೆ ಪ್ರದೀಪ್ ಗೌಡ ಅನ್ನೋ ಇನ್ನೊಬ್ಬ ವ್ಯಕ್ತಿನೂ ಇದ್ರು ಅಂತಾನೂ ಹೇಳಿದ್ದಾರೆ. ಹಾಗಾದ್ರೆ ಇದನ್ನೆಲ್ಲ ಯಾಕೆ ಮಾಡಿದ್ರು? ಅದರ ಹಿಂದಿನ ಕಥೆ ಏನು? ಚಿನ್ನಯ್ಯ ನಾನು ಬಂಗ್ಲೆಗುಡ್ಡೆ ಅನ್ನೋ ಜಾಗದಲ್ಲಿ ಕೆಲವು ಶವಗಳನ್ನ ಹೂತಿದ್ದೀನಿ ಅಂತ ವಿಠಲ್ಗೌಡ್ರಿಗೆ ಹೇಳಿದನಂತೆ. ಇದನ್ನು ಕೇಳಿ ದೂರು ಕೊಡೋಕೆ ಏನಾದ್ರೂ ಸಾಕ್ಷಿ ಬೇಕಲ್ಲ ಅಂತ ವಿಠಲ್ಗೌಡ ಚಿನ್ನಯ್ಯ ತೋರ್ಸಿದ ಜಾಗಕ್ಕೆ ಹೋಗಿ ಆ ತಲೆಬುರುಡಿಯನ್ನು ತಂದಿದ್ದಾರೆ.
ಆದರೆ ಇಲ್ಲೊಂದು ಮುಖ್ಯವಾದ ಪಾಯಿಂಟ್ ಇದೆ. ಉದ್ದೇಶ ಏನೇ ಇರ್ಲಿ, ಒಂದು ಕ್ರೈಮ್ ಸೀನ್ ಆಗಿರಬಹುದಾದ ಜಾಗಕ್ಕೆ ಹೋಗಿ ಅಲ್ಲಿಂದ ಸಾಕ್ಷ್ಯವನ್ನಾಗಿ ಏನನ್ನೇ ತಂದ್ರೂ ಅದು ಕಾನೂನಿಗೆ ವಿರುದ್ಧವಾದದ್ದು. ಅದೂ ಕೂಡ ಮನುಷ್ಯನ ದೇಹದ ಭಾಗಗಳನ್ನ ತರೋದು ತುಂಬಾ ಸೀರಿಯಸ್ ಅಪರಾಧ. ಇದೇ ಕಾರಣಕ್ಕೆ ಎಸ್ಐಟಿ ತಂಡ ಅಧಿಕೃತವಾಗಿ ಆ ಜಾಗಕ್ಕೆ ಹೋಗಿ ಮಹಜರು ಮಾಡಿದೆ. ಸರಿ, ಎಸ್ಐಟಿ ತಂಡ ಅಧಿಕೃತವಾಗಿ ಆ ಜಾಗಕ್ಕೆ ಹೋದ್ಮೇಲೆ ತಲೆಬುರುಡೆ ಎಲ್ಲಿಂದ ಬಂತು ಅನ್ನೋ ವದಂತಿಗೆ ತೆರೆಬಿತ್ತು. ಆದ್ರೆ ಅದೇ ಜಾಗದಲ್ಲಿ ಹಳೆ ಪ್ರಶ್ನೆಗಳ ಜೊತೆಗೆ ಹೊಸ, ಇನ್ನೂ ಭಯಾನಕವಾದ ಕಥೆ ಶುರುವಾಗಿದೆ. ಎಸ್ಐಟಿ ಅಧಿಕಾರಿಗಳು ಸ್ಥಳ ಮಹಜರು ನಡೆಸಿದಾಗ ಅಲ್ಲಿ ಇನ್ನಷ್ಟು ಅಸ್ಥಿಪಂಜರಗಳು ಸಿಕ್ಕಿವೆ ಅನ್ನೋದು ಸದ್ಯದ ಸುದ್ದಿ. ಮಾಧ್ಯಮ ವರದಿಗಳ ಪ್ರಕಾರ ಅಲ್ಲಿ ಇನ್ನು ಮೂರರಿಂದ ಐದು ಅಸ್ಥಿಪಂಜರಗಳು ಪತ್ತೆಯಾಗಿವೆ ಅಂತೆ. ಅದೇ ನೆನಪಿರ್ಲಿ, ಇದು ಇನ್ನೂ ಅಧಿಕೃತವಾಗಿ ಎಸ್ಐಟಿ ಕಡೆಯಿಂದ ದೃಢಪಟ್ಟಿಲ್ಲ. ಸರಿ, ಹಾಗಾದ್ರೆ ಈ ಕ್ಷಣಕ್ಕೆ ದೃಢಪಟ್ಟಿರೋ ಮಾಹಿತಿ ಏನೋ, ಇನ್ನು ಊಹಾಪೋಹ ಏನು ಅಂತ ನೋಡೋಣ. ವಿಠಲ್ ಗೌಡ್ರ ಜೊತೆ ಎಸ್ಐಟಿ ಸ್ಥಳ ಮಹಜರು ನಡೆಸಿದ್ದು ನಿಜ. ಆ ತಲೆಬುರುಡೆ ಲ್ಯಾಬ್ನಿಂದ ತಂದಿದ್ದಲ್ಲ, ಬಂಗ್ಲೆಗುಡ್ಡೆಯಲ್ಲಿಯೇ ಸಿಕ್ಕಿದ್ದು ಅನ್ನೋದು ಕೂಡ ನಿಜ. ಆದ್ರೆ ಅಲ್ಲಿ ಇನ್ನೂ ಎಷ್ಟು ಅಸ್ಥಿಪಂಜರಗಳು ಸಿಕ್ಕಿವೆ, ಅವು ಆತ್ಮಹತ್ಯೆನಾ ಅಥವಾ ಕೊಲೆನಾ, ಈ ಬಗ್ಗೆ ಇನ್ನೂ ಯಾವುದೇ ಸ್ಪಷ್ಟತೆ ಇಲ್ಲ. ಸದ್ಯಕ್ಕೆ ಆ ಬಂಗ್ಲೆಗುಡ್ಡೆ ಪ್ರದೇಶವನ್ನು ಸಂಪೂರ್ಣವಾಗಿ ಪೊಲೀಸರು ತಮ್ಮ ವಶಕ್ಕೆ ತಗೊಂಡಿದ್ದಾರೆ. ಯಾರೂ ಒಳಗೆ ಹೋಗ್ದಂತೆ ಬಿಗೀ ಭದ್ರತೆ ಹಾಕಲಾಗಿದೆ. ಅಷ್ಟೇ ಅಲ್ಲ, ಅಲ್ಲಿನ ಮಣ್ಣಿನ ಸ್ಯಾಂಪಲ್ಗಳನ್ನು ಫೊರೆನ್ಸಿಕ್ ಲ್ಯಾಬ್ಗೆ ಕಳಿಸಲಾಗಿದೆ. ಅಂದ್ರೆ ಅಧಿಕಾರಿಗಳು ಈ ಜಾಗವನ್ನು ಬಹಳ ಗಂಭೀರವಾಗಿ ಪರಿಗಣಿಸಿದ್ದಾರೆ ಅಂತಾಯ್ತು. ಹಾಗಾಗಿ ನಾವು ನೆನ್ಪಿಡ್ಬೇಕಾದ ಮುಖ್ಯ ವಿಷಯ ಅಂದ್ರೆ, ಎಸ್ಐಟಿ ತನ್ನ ಅಧಿಕೃತ ವರದಿಯನ್ನ ಕೊಡುವರೆಗೂ ಬೇರೆ ಯಾವುದೇ ಸುದ್ದಿ ಅಂತಿಮ ಸತ್ಯವಲ್ಲ. ಈಗ ಚರ್ಚೆ ಆಗ್ತಿರೋದೆಲ್ಲ ಪ್ರಾಥಮಿಕ ಮಾಹಿತಿಯಷ್ಟೇ. ಕೊನೆಯದಾಗಿ ಉಳಿಯುವ ಪ್ರಶ್ನೆ ಒಂದೇ, ಎಸ್ಐಟಿ ವರದಿ ಬಂದಾಗ ಈ ತಲೆಬುರುಡೆಯ ರಹಸ್ಯ ಕೊನೆಗೂ ಬಯಲಾಗುತ್ತಾ ಅಥವಾ ಈ ತಲೆಬುರುಡೆ ನಾವು ಊಹಿಸದ ಇನ್ನಷ್ಟು ಕರಾಳ ಸತ್ಯಗಳನ್ನ ಹೊರಗೆಳೆಯುತ್ತಾ? ಕಾದು ನೋಡಬೇಕು.